ಕಾಂಗ್ರೆಸ್ನಲ್ಲೇ ಇರೋಂಥ ಗೊಂದಲಗಳು ನೂರು. ಜಾತಿ ಜನಗಣತಿ ಸುಮ್ಮ ಸುಮ್ಮನೆ ಲಿಂಗಾಯತರನ್ನ ಛಿದ್ರ ಛಿದ್ರ ಮಾಡಿಬಿಟ್ರು. ಹಿಂದೂ ಧರ್ಮವನ್ನು ಒಡೆಯೋ ಪ್ರಯತ್ನ ಮಾಡಿ ವಿಫಲರಾದರು. ಇವತ್ತು ಮನೆ ಜಾರಕಿಹೊಳಿಯವರು, ಮಹದೇವಪ್ಪನವರು, ಪರಮೇಶ್ವರವರು, ಎಸ್ ಸಿ ಎಸ್ ಟಿ ಮಂತ್ರಿಗಳು ಸಭೆಗಳು ಸಪ್ರೇಟ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಬೆಂಬಲಿಗರು ಅವರು ಮುಖ್ಯಮಂತ್ರಿ ಆಗಲೇಬೇಕು ಅಂತ ರಂಗನಾಥ್ ಇರ್ಬೋದು, ಇಕ್ಬಾಲ್ ಅಹಮದ ಅವ್ರು ಹೇಳೇ ಹೇಳ್ತಿದ್ದಾರೆ. ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದೇ ಇರ್ತಾರೆ ಅಂತ ಅವ್ರ ಮಗ ಯತೀಂದ್ರ ಹತ್ತತ್ತು ಸರಿ ಹೇಳ್ತಾರೆ, ಸಿದ್ದರಾಮಯ್ಯನವರು ಹೇಳ್ತಾರೆ ನಾನೇ ಮತ್ತೆ ಮತ್ತೆ ಮುಖ್ಯಮಂತ್ರಿ ಆಗಿ ಐದು ವರ್ಷ ಇರ್ತೀನಿ ಅಂತ. ಮುಖ್ಯಮಂತ್ರಿ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ ಅಂದರೆ ಅರ್ಥ ಅಲ್ಲೇನೇ ಅನುಮಾನ, ಇವ್ರು ಇರ್ತಾರೋ ಇಲ್ಲೋ ಅಂತ. ಆದರೆ ಕೇಂದ್ರದ ಕಾಂಗ್ರೆಸ್ಸಿನ ಹೈಕಮಾಂಡಿನ ಒಬ್ಬ ನಾಯಕರೂ ಕೂಡ ಬಾಯ್ ಬಿಡ್ತಾ ಇಲ್ಲ. ಸಿದ್ದರಾಮಯ್ಯನವರು ಇರ್ತಾರೋ ಇರಲ್ಲೋ, ಡಿ ಕೆ ಶಿವಕುಮಾರ್ ಬರ್ತಾರೋ ಇಲ್ಲೋ, ದಲಿತ ಮುಖ್ಯಮಂತ್ರಿ ಆಗ್ತಾರೋ ಇಲ್ಲೋ, ಸಚಿವ ಸಂಪುಟ ಬದಲಾವಣೆ ಆಗತ್ತೋ ಇಲ್ಲೋ, ಒಬ್ಬರು ಕೇಂದ್ರದವ್ರು ಬಾಯ್ ಬಿಡ್ತಿಲ್ಲ. ಆದರೆ ಸಿದ್ದರಾಮಯ್ಯನವ್ರ ಶಿಷ್ಯಂದರು, ಅವ್ರು ಬೀಗರು ಸಲೀಂ ಅಹಮದ್ದು ಮತ್ತು ಜಮೀರ್ ಅಹಮದ್ ಮತ್ತೆ ಮತ್ತೆ ಹೇಳ್ತಾರೆ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ನವಂಬರ್ಲಾಗುತ್ತೆ. ಬೇರೆ ಯಾರೂ ಹೇಳ್ತಿಲ್ಲ, ಅವರಿಬ್ಬರೇ ಜಾಸ್ತಿ. ಸಚಿವ ಸಂಪುಟ ವಿಸ್ತರಣೆ ಮಾಡ್ತೀನಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಬೆಂಬಲಿಗರನ್ನ ಭಯ ಹುಟ್ಟಿಸೋದು, ನಿಮ್ಮನ್ನು ತೆಗಿತೀವಿ ನಿಮ್ಮನ್ನು ತೆಗಿತೀವಿ, ಹುಷಾರು ನಮ್ಮ ಜೊತೆ ಇರಬೇಕು ಅಂತ. ಈ ರೀತಿ ಕಾಂಗ್ರೆಸ್ನ ಶಾಸಕರು ಮಂತ್ರಿಗಳು ಬಹಿರಂಗವಾಗಿ ಹೇಳ್ತಾ ಇರೋದು ನೋಡಿದ್ರೆ ಈ ಸರ್ಕಾರ ಉಳಿಯತ್ತಾ ಅಥವಾ ರಾಷ್ಟ್ರಪತಿ ಆಡಳಿತದ ಮುಖಾಂತರ ಮತ್ತೆ ಚುನಾವಣೆ ಬರುತ್ತಾ, ಈ ಅನುಮಾನ ನನಗಿದೆ.